ಪ್ರಜಾಕೀಯದ ವಿಚಾರನ ಸಿನಿಮಾದಲ್ಲಿ ಮತ್ತೊಮ್ಮೆ ಹೇಳಿದ್ದಾರೆ. ಜನಕ್ಕೆ ಪ್ರಜಾಕೀಯ ಅಂತಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಸೋದಕ್ಕೆ ಬಹಳಷ್ಟು ಪ್ರಯತ್ನ ಮೂವತ್ತು ವರ್ಷ ಮಾಡಿದ್ದಾರೆ, ಮತ್ತೆ ಇದ್ರಲ್ಲಿ ಮತ್ತೆ ಮಾಡ್ತಾ ಇದ್ದಾರೆ. ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ ತತ್ವನ ಅಳವಡಿಸ್ಕೊಂಡ್ರೆ ಈ ಸಿನಿಮಾನು ಕೂಡ ಅರ್ಥ ಆಗುತ್ತೆ.
Super movie bro. ಜಾತಿ ಧರ್ಮದ ಬಗ್ಗೆ ಮಾತ್ರ ಲಾಸ್ಟ್ ಇಪ್ಪತ್ ನಿಮಿಷ ಅಲ್ಟಿ ಮಾತೇ ಇಲ್ಲ, ಪೈಸಾ ವಸೂಲ್.
ನಮ್ಮ ಹುಡುಗ ಗಜೇಂದ್ರ ಒಳ್ಳೆ ಫಿಲಂ ಮಾಡೋನೆ ಉಪೇಂದ್ರ.
ಉಪೇಂದ್ರ ಸರ್ ಇಡೀ ದೇಶನ ಚೇಂಜ್ ಮಾಡ್ಬೇಕು ಅಂತಾನೆ ಹೊರಟಿದ್ದಾರೆ. ನಾವು ನಾವು ರಾಜಕೀಯದಲ್ಲಿ ಏನ್ ಮಾಡ್ತಿದೀವಿ ಹೇಳಿ, ಅಡ್ವಾಂಟೇಜ್ ತಗೊಂತಾರೆ. ನಾನು ಹಿಂದೂ, ನೀನ್ ಕ್ರಿಶ್ಚಿಯನ್, ನೀನ್ ಮುಸ್ಲಿಮು, ನೀನ್ ಕಾಂಗ್ರೆಸ್ ಆದ್ರೆ ಇದು ಓಟ್ ಹಾಕು, ನೀನು ಬಿಜೆಪಿ ಆದ್ರೆ ಅವನು ಹಿಂದೂ ಓಟ್ ಹಾಕು, ಇದೇ ತರ ಆಗಿದೆ. ರಿಯಾಲಿಟಿಲಿ ಎದ್ದಿ ಎದ್ದಿ ತೋರಿಸ್ತಿದ್ದಾರೆ. ಜನಕ್ಕೆ ಫಿಲಂ ಬೇಕು. ಏನ್ ಫಿಲಂ ಬೇಕು? ಒಂದು ಹೀರೋಯಿನ್ ಬರ್ಬೇಕು, ಹೀರೋ ಬರ್ಬೇಕು, ಫೈಟಿಂಗ್ ಬರ್ಬೇಕು. ಯಾವಾಗ್ಲೂ ಅದೇ ತೋರಿಸಿ ತೋರಿಸಿ ಜನ ಕಾಮನ್ ಆಗ್ಬಿಟ್ಟವ್ರೆ. ಒಂಚೂರು ಹೊರಗಡೆಯಿಂದ ಯೋಚನೆ ಮಾಡಿದ್ರೆ ಇದರಲ್ಲಿ ತುಂಬಾ ಅರ್ಥ ಇದೆ. ನಾವು ಬದಲಾದ್ರೆ ದೇಶನೂ ಬದಲಾಗುತ್ತೆ, ಎಲ್ಲ ಬದಲಾಗುತ್ತೆ. It's a true reality movie. I love that U I.
Story ಬಗ್ಗೆ ಹೇಗನ್ಸ್ತು?
ಸರ್, ತುಂಬಾ ಚೆನ್ನಾಗಿದೆ. ಇದು ಸ್ಟೋರಿ ಅಲ್ಲ, ಇದು ನಮ್ ರಿಯಾಲಿಟಿ ಸ್ಟೋರಿ. ಅದು ಕರೆಕ್ಟ್ ಆಗಿ ತೋರಿಸಿದ್ದಾರೆ ನಮ್ಮ boss. Hands off to Upendra sir.
Direction ಹೇಗನ್ಸ್ತು?
Sir, ಎಲ್ಲ ಅಸಮ್ ಸರ್. ಅರ್ಥ ಆಗೋರ್ಗೆ ಮಾತ್ರ ಅಸಮು, ಅರ್ಥ ಆಗ್ತಿದ್ದವ್ರಿಗೆ ಏ ಚೆನ್ನಾಗಿಲ್ಲ ಅಂತ ಓಡಾಡ್ತಾರೆ. ಇಷ್ಟೇ ಮ್ಯಾಟ್ರು.
ಫಿಲಮ್ ನಾವ್ ನೋಡಿಲ್ಲ ಗುರು, ಫಿಲಮೇ ನಮ್ನ ನೋಡ್ತಾ.
ಸರ್, ಈ ಫಿಲಿಂ ಫುಲ್ ರಾಜಕಾರಣಿಗೆ ಬಂದು ನೋಡ್ಬೇಕು. ಉಪೇಂದ್ರ ಉಪೇಂದ್ರ
ಏ ತುಂಬಾ ಒಳ್ಳೆ ಫೋಕಸ್ ಇದೆ, ಒಳ್ಳೆ ವಿಚಾರಗಳು ಹೇಳಿದ್ದಾರೆ. ನಾವು ಮೊದ್ಲು ಚೇಂಜ್ ಆದ್ರೆ ಖಂಡಿತ ಎಲ್ಲ ನೀಟಾಗಿ ಬದಲಾವಣೆ ಆಗತ್ತೆ ಅಂತ. ಇಲ್ಲ ಅಂದ್ರೆ ನಮ್ಮ ಅಂಡ ಮೇಲೆ ಜಾತಿ ಧರ್ಮ ಅನ್ನೋದನ್ನ ಹಾಕ್ಬಿಟ್ಟು ನಮ್ಮನ್ನ ಹಿಂಗೆ ಮೂರ್ಖರಾಗಿ ಗುಲಾಮರಾಗಿ ಇಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋದನ್ನ ಅದ್ಭುತವಾಗಿ ಇದನ್ನ ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ. ಸೊ ತುಂಬಾ ಅದ್ಭುತವಾಗಿದೆ. ಸೊ ಎಲ್ರು ನೋಡ್ಬೇಕು, ಎಲ್ರು ಬಂದು ಥಿಯೇಟರ್ಗೆ ನೋಡಿ ನಮ್ಮ ಈಗಿನ ಪರಿಸ್ಥಿತಿ ಏನಿದೆ ಅಂತ ಹೇಳ್ಬಿಟ್ಟು ತುಂಬಾ ವಿಧ ವಿಧವಾಗಿ ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಇದನ್ನ ಯಾರು ಅರ್ಥ ಮಾಡ್ತಾರೆ, ಅರ್ಥ ಮಾಡ್ಕೋತಾರೋ ಅವರು ನಿಜವಾದ ಫೋಕಸ್ ಅಲ್ಲಿ ನಿಜವಾಗ್ಲೂ ಜೀವನ ಮಾಡ್ತಾರೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಹಾ. ಇಲ್ಲ, ಪ್ರಜಾಕೀಯ ಆ ಒಂದ್ ಸ್ವಲ್ಪ ಇದೆ ಅನ್ಸುತ್ತೆ, ಬಟ್ ನನಗನ್ಸುತ್ತೆ. ಆದ್ರೆ ಇನ್ನೊಂದೇನಪ್ಪಾ ಅಂತಂದ್ರೆ ಎಲ್ರು ಏನ್ ಫೋಕಸ್ ಮಾಡ್ಬೇಕು ನಿಜವಾಗ್ಲೂ ರಿಯಲ್ ಆಗಿ ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ ಅಂತ ನನ್ನ ಅನ್ಸಿಕೆ. ಸೊ ನಾವೆಲ್ರೂ ಫೋಕಸ್ ಮಾಡೋಣ. ಒಂದು ಏನಪ್ಪಾ ಅಂದ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ನಮ್ಗೆಲ್ಲ ಹೆಂಗೆ ಮೂರ್ಖರನ್ನಾಗಿ ನಮ್ಮನ್ನೆಲ್ಲ ಉರ್ದಿಂಸಿ ಎತ್ತ ಮಾತಾಡಿ, ಬಟ್ ನನಗಂತೂ ಫೋಕಸ್ ಸಿಕ್ಕಿದೆ. ನನ್ನ ಓಟಿನ ಬೆಲೆ ತುಂಬಾ ಜಾಸ್ತಿ ಅನ್ನೋದು ಗೊತ್ತಿದೆ. ಯಾಕಂದ್ರೆ ಒಂದು ಎಲೆಕ್ಷನ್ ಟೈಮ್ ಮುಂಚೆ ಎಲ್ರಿಗೂ ರಾಜರ ತರ ಫೀಲ್ ಇರುತ್ತೆ, ಎಲೆಕ್ಷನ್ ಆದ್ಮೇಲೆ ಮೂರ್ಖರ ತರ ಫೀಲ್ ಹೊರಟೋಗ್ಬಿಡುತ್ತೆ. ಅದು ಆ ಫೋಕಸ್ ನನ್ಗಂತೂ ಅರ್ಥ ಆಗಿದೆ. ಸೊ ಬೇರೆಯವ್ರಿಗೆ ಏನೇನ್ ಅರ್ಥ ಆಗಿದೆಯೋ ನೋಡೋಣ.
ಇದೆ ಗುರು.
ಸರ್, ಮೂವಿ ಬಗ್ಗೆ ಏನ್ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ ಅಂದ್ರೆ, ಇದು ಹೊರಗಡೆ ಜನಗಳಿಗೆ ಏನ್ ಹೇಳೋದಲ್ಲ, ನಮ್ ಬುದ್ಧಿ ಮತ್ತೆ ನಮ್ ಮನ್ಸಿಂದ ಕನೆಕ್ಟ್ ಆದ್ರೆ ಮಾತ್ರ ಫಿಲಂ ಪಕ್ಕ ಅರ್ಥ ಆಗುತ್ತೆ. ಕೆಲವೊಂದನ್ನ ಕರೆಕ್ಟ್ ಆಗಿ ತೋರಿಸಿದಾರೆ, ನಾವು ಅರ್ಥ ಮಾಡ್ಕೊಬೇಕಷ್ಟೇ. ಜೈ ಉಪೇಂದ್ರ.
ಫುಲ್ ಅಂದ್ರೆ ಬರೀ ಮೈಂಡ್ ಸೆಟ್ ಅಂದ್ರೆ ಮ- ಮನುಷ್ಯ ಯಾವ ತರ ಥಿಂಕಿಂಗ್ ಮಾಡ್ತಾನೆ, ಅದ್ ಮನುಷ್ಯಂಗೆ ಸಲಹೆ ಅವನೇ ತಗೊಂತಾನೆ, ಅವನೇ ಕೊಡ್ಕೊಂತಾನೆ. ಸಖತ್ತಾಯ್ತು.
ನಿಮ್ಗೆ ಇಷ್ಟ ಆಯ್ತಾ? ಅರ್ಥ ಆಯ್ತಾ ಸಿನಿಮಾ? ಅರ್ಥ ಆಯ್ತಾ?
ಆಯ್ತು, ಒಂದ್ ಒಂದ್ಸಲಿ ಅರ್ಥ ಆಯ್ತು, ಒಂದ್ ನಾಲ್ಕೈದು ಸಲ ನೋಡಿದ್ರೆ ಅರ್ಥ ಆಗುತ್ತೆ.
ಬ್ರೋ ನಿಮ್ಗೆ?
ಫಿಲಮ್ ಮಾತ್ರ ಸೂಪರ್ ಐತೆ. ತಲೆ ಕೆಡ್ಸ್ಕೊಬೇಕು, ತಲೆ ಮೆದ್ಲು ಕೈ ಹಾಕ್ಬಿಟ್ಟು ಉಪೇಂದ್ರ ಮಾತ್ರ.
ಸ್ಟಾರ್ಟಿಂಗ್ ಮೆದ್ಲು ತೋರ್ಸಲ್ಲ, ಏನ್ ಹೇಳ್ತೀರಾ?
ಅದೇ ಜನವರಿ ತಲೆ ಹುಳ ಬಿಡೋಕೆ ಹುಳ ಅವ್ನ ಪಕ್ಕ ಹುಳ ಬಿಟ್ಟು ನಾವು ಹುಳ ಬಿಡ್ಸೋಕ್ ಹೋಗ್ಬೋದು ಅಂತ ಪಕ್ಕ ತೋರ್ಸೋಣ ಅಷ್ಟೇ.
ಹಣ್ಣು ತಿನ್ನಕ್ಕಿನ ಮುಂಚೆ, ಹೆಣ್ಣು ಬಟ್ಟೆಕಿನ ಮುಂಚೆ ಯೋಚನೆ ಮಾಡ್ಬೇಕಂತೆ. ಸರಿ ಕೊರೆ ಮೂರ್ ನಮ್ಮ ನಮ್ ಬಾಸ್.
ಬ್ರೋ ನಿಮ್ಗೆ?
ಸೂಪರ್
ಬ್ರೋ ಹೇಗಿದೆ?
ಗುರು, ಸೂಪರ್.
ಬ್ರದರ್ ಹೇಗಿದೆ? ಅರ್ಥ ಆಯ್ತಾ ಸ್ಟೋರಿ?
Super super. Film ಮಾತ್ರ ಅಲ್ಟಿ, ಅರ್ಥ ಆದ್ರೆ ಬೆಂಕಿ, ಬಂದ್ ನೋಡಿ.
ಸರ್ ನಿಮ್ಗೆ?
ಚೆನ್ನಾಗಿದೆ.
ಸರಿಯಾಗಿದೆ.
ಬ್ರೈನು ತಗೊಂಡೋಗಿದ್ದು ಆಚೆ ಬರ್ತಾ ಕ್ಲೈಮ್ಯಾಕ್ಸ್ ಎಲ್ಲ ಲೆನ್ಸ್ ತೋರ್ಸಿದಾರೆ. ನಾವು ಲೆನ್ಸ್ ತಗೊಂಡ್ ಹೋಗ್ತಾ ಇಲ್ಲ, ಫೋಕಸ್ ತಗೊಂಡ್ ಹೋಗ್ತಾ ಇದೀವಿ ಗುರು.
ಬ್ರೋ ಏನ್ ಅರ್ಥ ಆಯ್ತಾ ನಿಮ್ಗೆ?
ಸೂಪರ್ ಆಗಿದೆ ಸರ್ ಫಿಲಮ್. ಇನ್ನೊಂದ್ಸಲ ನೋಡ್ತೀವಿ.
Brother, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ, ಸೂಪರ್.
ಬ್ರದರ್ ಹೇಗಿದೆ?
ಚೆನ್ನಾಗಿದೆ.
ಯಾರನ್ನ ಯಾರ ಬ್ರದರ್ ಹೇಗಿದೆ?
ಫೋಕಸ್ ಮಾಡ್ಬೇಕು ಸರ್. ಈಗಿರೋ ರಾಜಕಾರಣಿಗಳು ಏನು ಅನ್ನೋದು ಫೋಕಸ್ ಮಾಡ್ಬೇಕು ಅಷ್ಟೇ. ಸ್ಟೋರಿ ಫೋಕಸ್ ಮಾಡಿ, ಯಾರ್ಯಾರು ಹೆಂಗೆ ಅನ್ನೋದು ತೋರ್ಸಿದಾರೆ.
ಬ್ರದರ್ ಹೇಗಿದೆ?
ಫೋಕಸ್ ಬೇಕಂದ್ರೆ ಇನ್ನೊಂದ್ ಟೈಮ್ ಬರ್ಬೇಕು.
ಹೇಗಿದೆ?
ಫೋಕಸ್ ಮಾಡ್ಬೇಕು.
ಬ್ರದರ್ ಹೇಗಿದೆ?
ಉಪೇಂದ್ರ ನಾವಾಗಿ ನೋಡ್ಬೇಕು, ನೀವಾಗಿ ನೋಡ್ಬೇಡಿ ಹೊರಗಡೆ.
ಬ್ರದರ್ ಹೇಗಿದೆ?
ಸೂಪರ್ ಆಗಿದೆ.
ಹೇಗಿದೆ ಗುರು?
ಸರ್ ಮೊಬೈಲ್ ಎತ್ತಿಕ್ಬಿಟ್ಟು ಒಳಗಡೆ ಹೋಗಿ ಫಿಲಮ್ ನೋಡಿ, ಸೂಪರ್ ಆಗಿದೆ.
ಹೇಗಿದೆ?
ಫೋಕಸ್ ಫೋಕಸ್ ಮಾಡಿ, ಮೈನ್ ಫೋಕಸ್.
ಬ್ರದರ್ ಹೇಗಿದೆ?
Focus important sir.
ಹೇಗಿದೆ ಬ್ರೋ?
ಸೂಪರ್ ಅಣ್ಣ.
ಅರ್ಥ ಆಯ್ತಾ ನಿಮ್ಗೆ?
ಸೂಪರ್.
ನೋ ಕಮೆಂಟ್ಸ್, ಸಿನಿಮಾ ಚೆನ್ನಾಗಿದೆ ಅಷ್ಟೇ.
ಅಷ್ಟೇ. ಅರ್ಥ ಆಯ್ತಾ?
ಅರ್ಥ ಆಯ್ತು.
ಅರ್ಥ ಆಯ್ತು.
ಇಲ್ಲ, ನೀವು ನೋಡಿ ಅರ್ಥ ಆಗುತ್ತೆ.
ಬ್ರದರ್ ಅರ್ಥ ಆಗಿದೆ ಮೂವಿ?
ತುಂಬಾ ಚೆನ್ನಾಗಿದೆ.
ಅರ್ಥ ಆಗಿದೆಯಾ ಸ್ಟೋರಿ? ಬ್ರೋ ಹೇಗಿದೆ ಮೂವಿ?
ಸೈಕ್ ಸೈಕ್, ಇನ್ನೊಂದ್ಸಲ ನೋಡ್ಬೇಕು, ಅರ್ಥ ಆಗಿಲ್ಲ ಸ್ವಲ್ಪ ಸ್ವಲ್ಪ.
ಸೀರಿಯಸ್ಲಿ ಅರ್ಥ ಆಗ್ಲಿಲ್ವಾ?
ಇನ್ನೊಂದ್ ಚೂರ್ ನೋಡ್ಬೇಕು ಇನ್ನೊಂದು.
ಫೋಕಸ್
ಹೇಳಿದ್ರೆ ಯಾರು ಹೇಳಿ ಹೇಳಕ್ಕಾಗಲ್ಲ. ಅವರು ಉಪೇಂದ್ರ ಅವ್ರು ಬಂದ್ರೆ ಎಷ್ಟು ಹೇಳಕ್ಕಾಗಲ್ಲ, ನೀವು ನೋಡೋದೇ.
ಇನ್ನೊಂದ್ಸಲ ನೋಡ್ಬೇಕು.
ಸರ್, ಫೋಕಸ್ ಅಂದ್ರೆ ಜವಾಬ್ದಾರಿ. ಒಬ್ಬ ವೋಟರ್ ಜವಾಬ್ದಾರಿ ಏನು ಅಂತ ತಿಳ್ಕೊಳ್ಳದೆ ಇದ್ರೆ ಒಬ್ಬ ಪ್ರಜೆ ಮತ್ತೆ ಪರಿಸರದ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಾವು ಪ್ರಕೃತಿನ ಯಾವ ತರ ಹಾಳು ಮಾಡ್ತಿದ್ವಿ ಪ್ರತಿಯೊಬ್ರು, ಅಲ್ಲೂ ಜವಾಬ್ದಾರಿ ಇಲ್ಲ.
ನಿಮಗೆ ರಿವ್ಯೂ ಬೇಕು ಅಂದ್ರೆ ಈ ಥಿಯೇಟರ್ ಖಾಲಿ ಆಗ್ಬೇಕು.
Super sir.
Bro ಅರ್ಥ ಇದೆಯಾ ಸಿನಿಮಾ? ಅರ್ಥ ಆಗ್ತಾ ಇದೆಯಾ?
ನೋಡ್ಬಿಟ್ಟು ಹೇಳ್ಗುರು, ಅರ್ಥ ಆಯ್ತಾ?
ಬ್ರದರ್
ಫೋಕಸ್ ಸಿಕ್ಕಿಲ್ಲ ಗುರು, ಫೋಕಸ್ ಸಿಕ್ಕುತ್ತೆ ನೋಡ್ರಿ, ಫೋಕಸ್ ಸಿಗುತ್ತೆ ನೋಡಿ.
ಬ್ರದರ್
ಎಂಟರ್ಟೈನ್ಮೆಂಟ್ ಅಲ್ಲಿ ರೆಸ್ಪಾನ್ಸಿಬಿಲಿಟಿ ಮರ್ತಿದ್ದೀರಾ ಅಂತ ತೋರಿಸಿದ್ದಾರೆ.
Super super.